So you told, what is your age, sir? ನಿಮ್ಮ ವಯಸ್ಸೆಷ್ಟು?
ವಯಸ್ಸು 41.
ನಿಮ್ಮದು ಮಾ?
39.
39 ಇಯರ್ಸ್. ಮದುವೆಯಾಗಿ ಎಷ್ಟು ವರ್ಷ ಆಗ್ತಿದೆ?
ಅದು 10 ವರ್ಷ.
10 ಇಯರ್ಸ್ ಆಗಿದೆ.
ಹ್ಮ್ ಹ್ಮ್.
ಓಕೆ, ಸೊ ಗರ್ಭಗುಡಿ ಬಗ್ಗೆ ಹೇಗೆ ಗೊತ್ತಾಯ್ತು ಸರ್ ನಿಮಗೆ?
ನಾನು ಇದು ಟಿವಿ ಪ್ರೋಗ್ರಾಮ್ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ
ಅದರಲ್ಲಿ ಆಶಾ ಮ್ಯಾಮ್ ಅವರು ಹೇಳ್ತಾ ಇದ್ರು ಡೀಟೇಲ್ಸು, ಗರ್ಭಗುಡಿದ ಪ್ರೊಸೀಜರ್ ಯಾವ ಥರ ಇರುತ್ತೆ, ಹೇಗೆ ಇರುತ್ತೆ ಅಂತ.
ಓಕೆ. ಹ್ಞೂ ಹ್ಞೂ ಓಕೆ.
ಆಮೇಲೆ ನಾನು ಬೇರೆ ಕಡೆ ಎಲ್ಲ ಸರ್ಚ್ ಮಾಡಿದೆ ನೆಟ್ಟಲ್ಲಿ, ಸಕ್ಸಸ್ ರೇಟು ಜಾಸ್ತಿ ತೋರಿಸ್ತಿತ್ತು ಗರ್ಭಗುಡಿದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಂದ್ಸಲ ಅಪಾಯಿಂಟ್ಮೆಂಟ್ ಮಾಡ್ಕೊಂಡು ತೋರ್ಸೋಣ ಅಂತ ಡಿಸೈಡ್ ಮಾಡಿದೆ.
ಹ್ಞೂ ಓಕೆ, ಸೊ ಗರ್ಭಗುಡಿಗೆ ಬರಕ್ಕೆ ಮುಂಚೆ ನೀವು 10 ಇಯರ್ಸ್ ಅಂತ ಹೇಳ್ತಿಲ್ಲ ಮ್ಯಾರಿಡ್ ಲೈಫು.
ಹ್ಮ್ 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 ಹ್ಮ್.
ಇಲ್ಲಿ ಬರಕ್ಕೆ ಮುಂಚೆ ಹೊರಗಡೆ ಎಲ್ಲ ಟ್ರೀಟ್ಮೆಂಟ್ ಏನೋ ತಗೊಂಡಿದ್ರಾ?
ಹೊರಗಡೆ ಲಾಸ್ಟ್
ಆ ಡೀಟೇಲ್ಸ್.
Five hospital.
7 years ನಾನು ಸಫರ್ ಮಾಡ್ತಾ ಇದ್ದೆ ಬೇರೆ ಬೇರೆ ಹಾಸ್ಪಿಟಲ್ ಇಲ್ಲಿ ಬೆಳಗಾವಿ ಅಂತ.
ಹ್ಞೂ ಹ್ಞೂ ಓಕೆ.
ಅದೆಲ್ಲ ರಿಪೋರ್ಟ್ ಸರಿ ಇದೆ, ಆದರೂ ಅವರು ಟ್ರೀಟ್ಮೆಂಟ್ ಹಾಗೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಅದರ ಬಗ್ಗೆ ಕ್ಲಿಯರೆನ್ಸ್ ನಮ್ಗೆ ಇರ್ತಾ ಇರಲಿಲ್ಲ ಸರಿಯಾಗಿ. ಇಲ್ಲಿ ಬಂದಮೇಲೆ ಅದು ಯಾವ ಥರ ಇದೆ ಪ್ರೊಸೀಜರು, ಬೇಗನೆ ರೆಸ್ಪಾನ್ಸ್ ಆಯಿತು, ಬೇಗನೆ ಟ್ರೀಟ್ಮೆಂಟ್ ವಿದಿನ್ 10 ಮಂತಲ್ಲಿ ಸಕ್ಸಸ್ ಆಯಿತು.
ಸೊ ಇಲ್ಲಿ ಬಂದು 10 ಮಂತ್ಸ್ ಪೀರಿಯಡಲ್ಲಿ ನಿಮಗೆ ಸಕ್ಸಸ್ ರೇಟ್ ಸಕ್ಸಸ್ ಆಯಿತು.
ಸಕ್ಸಸ್. ಹಾಂ.
ಓಕೆ, ಸೊ ಗರ್ಭಗುಡಿಗೆ ಫಸ್ಟ್ ಟೈಮ್ ಬಂದಾಗ ನಿಮ್ಗೆ ಹೇಗೆ ಅನಿಸ್ತು ಮ್ಯಾಮ್? आपको कैसे लगा, लाइक पहली बार आप इधर आने पे?
अच्छा लगा, फ्रीली मीन्स फ्रेंडली मैम के साथ डिस्कस करने के लिए जो है सेम मीन्स जो डिफेक्ट है सब कुछ प्रॉब्लम, हर प्रॉब्लम और करेक्ट डिसीजन, सजेशन, अच्छा गुड सजेशन देकर ट्रीटमेंट सब कुछ अच्छा है।
हम्म हम्म हम्म
टाइम वेस्ट नहीं हुआ बिल्कुल भी।
ठीक है। सो पहले बार आप आने पे लाइक आपको पॉजिटिव लगा, सो ये रिजल्ट बिल्कुल राइट आएगा करके, पॉजिटिव आएगा करके।
हाँ।
Okay, so tell me sir, so ನಮ್ಮ ಜೊತೆ like you are there with since 8 month, 8-9 ಮಂತ್ಸಿಂದ ಇದ್ದೀರಾ. ಸೊ ನಮ್ಮಲ್ಲಿ ಗರ್ಭಗುಡಿಲಿ ಸರ್ವಿಸ್ ಹೇಗಿದೆ ಅಂತ ನೀವು ಹೇಳ್ಬೋದಾ? ನಿಮ್ಮ ಎಕ್ಸ್ಪೀರಿಯನ್ಸ್ 10 ತಿಂಗಳಿಂದ ಹೇಗಿತ್ತು, ನಾವು ಹೇಗೆ ನೋಡ್ಕೊಂಡ್ವಿ ಏನೆಲ್ಲ?
ಹೌದು, ಸರ್ವಿಸ್ ಚೆನ್ನಾಗಿದೆ.
ಹ್ಮ್
ಎಲ್ಲ ರೀತಿಯಲ್ಲೂ ಕೋಆಪರೇಟ್ ಮಾಡ್ತಾರೆ.
ಓಕೆ.
ಏನೇ ಪ್ರಾಬ್ಲಮ್ ಆದ್ರೂ ಅಟ್ ಎ ಟೈಮ್ ಅಲ್ಲಿ ಕಾಲ್ ಮಾಡಿದಾಗಲೂ ರೆಸ್ಪಾನ್ಸ್ ಬೇಗ ಕೊಡ್ತಾರೆ. ಬೇರೆ ತರ ಅಲ್ಲ, ಇಲ್ಲೇ ಹಾಸ್ಪಿಟಲ್ ಬರ್ಬೇಕಂತ ಏನು ಇರಲ್ಲ.
ಹ್ಮ್ ಹ್ಮ್
ಕಾಲಲ್ಲೂ ರೆಸ್ಪಾನ್ಸ್ ಬೇಗನೆ ಸಿಗುತ್ತೆ.
ಎಲ್ಲ ಫೆಸಿಲಿಟಿನೂ ಇದೆ.
ಎಮರ್ಜೆನ್ಸಿ ಎಲ್ಲ
ಇಂಜೆಕ್ಷನ್ ಅದು ಬಂದ್ ಮಾಡೋದು ಅದೊಂದು ತುಂಬಾ
ಮನೆಗೆ ಬಂದು ಮಾಡ್ತಾರೆ ಇಂಜೆಕ್ಷನ್. ಅದು
ಬೇರೆ
ಹ್ಮ್ ಹ್ಮ್
ಫುಲ್ ಆ ಫೆಸಿಲಿಟಿ ಇರಲ್ಲ.
ಹಾಸ್ಪಿಟಲ್ ನಲ್ಲಿ ಇಲ್ಲ ಇದು Facility.
Okay, so IPL service ಬಗ್ಗೆ ಹೇಳ್ತಾ ಇದ್ದೀರಾ.
ಹ್ಮ್ ಸರ್ವಿಸ್.
ಸಿಸ್ಟರ್ಸ್ ಬಂದು ಮನೆಗೆ ಒಂದು ಇಂಜೆಕ್ಷನ್ ಕೊಟ್ಟು ಬರುವಂಥದ್ದು.
ಮನೆಗೆ.
ಫೈನ್. ಸೊ ಆ ಸರ್ವಿಸ್ ನಿಮಗೆ ತುಂಬ ಇಷ್ಟ ಆಯ್ತಲ್ಲ?
ತುಂಬಾ ಇಷ್ಟ.
Okay, so few words about the doctors or staff. ನಿಮಗೆ ಯಾವ ಸ್ಟಾಫ್ಸ್ ತುಂಬ ಇಷ್ಟ ಆಯ್ತು, ಅದು ಹೇಳ್ಬೋದಾ? ತುಂಬ ಇಷ್ಟ.
ಒಬ್ಬರನ್ನೇ ಮೇಲೆ ಕನ್ಸಿಡರ್ ಮಾಡಲ್ಲ, ಆದ್ರೆ Aparna madam good work, first doctor.
First doctor.
ಅವರಿಂದ ಸ್ವಲ್ಪ ಹೆಲ್ಪ್ ಆಯ್ತು.
ಹ್ಮ್ ಹ್ಮ್ ಓಕೆ.
ಯಾಕಂದ್ರೆ ನಾವು ಬೇರೆ ಬೇರೆ ಹಾಸ್ಪಿಟಲ್ ನೋಡಿದೀವಿ,
ತುಂಬಾ ಲೈಫ್
ಹ್ಮ್
ಅಲ್ಲಿ ಕಂಪೇರ್ ಮಾಡಿತಂದ್ರೆ ಒಂದು
ನಲ್ಲಿ ಅದೊಂದು ಹೆಸರು
ಪರ್ಮನೆಂಟ್ ಆಗಿರತ್ತೆ.
ಹಾ.
ಒಂದು ಹ್ಯಾಪಿನೆಸ್ ಅಂತ ಲೈಫಲ್ಲಿ ಬಂತಲ್ಲ ಒಂದು ನ್ಯೂಸ್, ಅದು ಇವರಿಂದನೇ.
Super sir. So first time ನಿಮ್ಮ ಜರ್ನಿ ಶೇರ್ ಮಾಡಿದ್ರಿ. ಸೊ ಅದನ್ನ ಬಿಟ್ಟು, ಸೊ 10 ಇಯರ್ಸ್ ನೀವು ನಿಮ್ಮ ಜರ್ನಿ ಇತ್ತಲ್ವಾ, ಸೊ ಮಕ್ಕಳಾಗಿ, ಸೊ 3 ಇಯರ್ಸ್ ಬಿಟ್ಟು ಲೈಕ್ 7 ಇಯರ್ಸ್ ಇಂದ ನೀವು ಟ್ರೈ ಮಾಡ್ತಾ ಇದ್ದೀರಾ. ಅಷ್ಟು ಅಲ್ಲಿ ನೀವು ಗೋ ಥ್ರೂ ಮಾಡಿದ್ದ ಪ್ರಾಬ್ಲಮ್ಸು ಏನನ್ನ ನಿಮ್ಗೆ ನಮ್ಮ ಜೊತೆ ಶೇರ್ ಮಾಡ್ಕೋಬೋದಾ? ಏನೇನು ಕಷ್ಟ ಬಂದಿತ್ತು ನಿಮಗೆ? ಲೈಕ್ ಅದು ಇವಾಗ ನಿಮಗೆ ಆನ್ಸರ್ ಮಾಡ್ಲಿಕ್ಕಿದೆ, ನೀವು you are already conceived.
ಅಲ್ಲಿ ನಾವು ಬೇರೆ ಬೇರೆ ಹಾಸ್ಪಿಟಲ್ ಹೋದಾಗ ಅವರು ಜಸ್ಟ್ ಮೊದಲಿಂದ ಪ್ರೊಸೀಜರ್ ಸ್ಟಾರ್ಟ್ ಮಾಡಿದ್ರು, ಸ್ಕ್ಯಾನಿಂಗ್ ಮಾಡಿದ್ರು. ಆಮೇಲೆ ಓಕೆ, ಎಲ್ಲ ರಿಪೋರ್ಟ್ ಸರಿ ಇದೆಯಾ ಅಂದ್ರು. ಆಮೇಲೆ iui ಮಾಡಿದ್ರು, ivf ಮಾಡಿದ್ರು.
ಟೂ ಟೈಮ್ಸ್.
ಟೂ ಟೈಮ್ಸ್ ಆಯ್ತು.
ಅಂದ್ರೇನು 100% ಅಂತ ಹೇಳ್ತಿದ್ರು.
ಸಕ್ಸಸ್ ಆಗ್ಲಿಲ್ಲ. ಅವ್ರಿಗೆ ಕೇಳಿದೆ ನಾನು, ಯಾಕೆ ಏನು ಆಗಿದೆ ಅಂತ. ಇಲ್ಲ, ಎಲ್ಲ ಸರಿ ಇದೆ, ಮತ್ತೊಂದ್ಸಲ ಮಾಡೋಣ ಅಂತ ಇದೇ ರೀಸನ್ ಹೇಳ್ತಿದ್ರು. ಬೇರೆ ರೀಸನ್ ಏನು ಕೊಡ್ತಾ ಇರ್ಲಿಲ್ಲ.
ಓಕೆ, ಸೊ ಟ್ರಾನ್ಸ್ಪರೆನ್ಸಿ ಇರಲಿಲ್ಲ.
ಅದಕ್ಕೋಸ್ಕರ ಟ್ರಾನ್ಸ್ಪರೆನ್ಸಿ.
ಓಕೆ, ಸೊ ನೀವು ಗರ್ಭಗುಡಿಗೆ ಬಂದಾಗ ಅಲ್ಲಿಗೂ ಇಲ್ಲಿಗೂ ಇರೋ ಡಿಫ್ರೆನ್ಸ್ ಏನು? ಇಲ್ಲಿ ಏನು ಹೊಸದಾಗಿ ಮಾಡಿದ್ರಿ? ಯಾಕಂದ್ರೆ ನೀವು ಆಲ್ರೆಡಿ ಟ್ರೀಟ್ಮೆಂಟ್ ತಗೊಂಡಿದ್ದೀರಾ ಅಲ್ವಾ? ಸೊ ಅದು ಸಕ್ಸಸ್ ಆಗಿಲ್ಲ. ಇಲ್ಲಿ ಬಂದು ಸಕ್ಸಸ್ ಆಗಿದ್ದಕ್ಕೆ ಏನೋ ಒಂದು ಕಾರಣ ಇರುತ್ತೆ, ಅದೇನು ಅಂತ ತಿಳ್ಕೊಬೋದು.
ಇಲ್ಲಿ ಟ್ರೀಟ್ಮೆಂಟ್ ಸರಿ ಇದೆ, ಮತ್ತೆ ಹೈ ಡೋಸ್ ಇಂಜೆಕ್ಷನ್ಸ್ ಅಂತ ಏನು ಇರ್ಲಿಲ್ಲ ಇಲ್ಲಿ. ನಾರ್ಮಲ್ ಕೊಡ್ತಾ ಇದ್ರು. ಅಲ್ಲಿ ನೋಡಿದ್ರೆ ಒಂದ್ ಇಂಜೆಕ್ಷನ್ 15-17 ಸಾವಿರ ರೂಪಾಯಿ ಒಂದು ಇಂಜೆಕ್ಷನ್ ಕೊಡ್ತಾ ಇದ್ರು. ಟ್ರೀಟ್ಮೆಂಟ್ ಏನು ಕೊಡ್ತಿದ್ರು. ಆಮೇಲೆ ಟ್ರೀಟ್ಮೆಂಟ್ ಸರಿಯಾಗಿ ವೇದಲ್ಲಿ ಬಂತು ಇದು. ಆಮೇಲೆ ಏನಿದ್ದು ಪ್ರಾಬ್ಲಮ್ ಸರಿಯಾಗಿ ಶೇರ್ ಮಾಡಿದ್ರು ಡಾಕ್ಟರ್. ನಮ್ಮ ಅಲ್ಲಿ ಏನಾಗ್ತಿತ್ತು ಅಂದ್ರೆ ಸರಿಯಾಗಿ ಶೇರ್ ಮಾಡ್ತಾ ಇರ್ಲಿಲ್ಲ. ಓಕೆ, ನಾರ್ಮಲ್ ಇದೆ ಅಷ್ಟೇ ಹೇಳ್ತಿದ್ರು ಅಷ್ಟೇ ಹೊರತು ಯಾಕೆ ಏನು ಅಂತ ಏನು ಅವರು ರೀಸನ್ ಕೊಡ್ತಾ ಇರ್ಲಿಲ್ಲ. ಇಲ್ಲಿ ಫಸ್ಟ್ ಸ್ಟೆಪ್ ಇಂದ A to Z ತನಕ ಸರಿಯಾಗಿ ಟ್ರೀಟ್ಮೆಂಟ್
ಟ್ರಾನ್ಸ್ಪರೆಂಟ್ ಆಗಿದ್ದಾರೆ ಅಂತ. ಸೊ ಹೇಳಿ ಸರ್, ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದ್ದೀರಾ, ಪ್ಲಸ್ ಇಷ್ಟು ದಿನ ನಮ್ಮ ಜೊತೆ ಇದ್ದಿದ್ದೀರಾ, ನಮ್ಮ ಸರ್ವಿಸಲ್ಲಿ ಎಲ್ಲ ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋ ನಿಮ್ಮ ಕಡೆಯಿಂದ ಏನಾರ ಸಜೆಷನ್ಸ್ ಇದೆಯಾ ನಮಗೆ?
ಸಜೆಷನ್ ಕೊಡುವಂಥದ್ದು ಯಾವುದು ಉಳಿಸಿಲ್ಲ, ಎಲ್ಲ ಕ್ಲಿಯರ್ ಇದೆ.
ಓಕೆ, ಸೊ ಯಾಕಂದ್ರೆ ನಿಮ್ಗೆ ಎಲ್ಲನ ಒಂದ್ ಕಡೆ ಕಷ್ಟ ಆಗಿರ್ಬೇಕು, ಈ ಫೆಸಿಲಿಟಿ ಇದ್ರೆ ಚೆನ್ನಾಗಿರುತ್ತೆ, ಆ ಥರ ಇದ್ರೆ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನ್ಸಿರುತ್ತೆ. ಸೊ ನೀವು ಹೇಳಿದ್ರೆ will be able to implement, ಅದು ಇನ್ನು ಮುಂದೆ ಬರೋ ಕಪಲ್ಸ್ಗೆ ಹೆಲ್ಪ್ ಆಗುತ್ತೆ ಅಂತ. ಸೊ ಏನೇನ ಸಜೆಷನ್ಸ್ ಇದೆಯಾ ನಮಗೆ?
ಅಂತ ಏನಿಲ್ಲ.
ಓಕೆ ಸರ್, ಇನ್ ಮುಂದೆ ಲೈಕ್ ivf treatment ತಗೋಬೇಕು ಅಂತ ಅನ್ಕೊಂಡಿರೋ ದಂಪತಿಗಳಿಗೆ ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಏನ್ ಧೈರ್ಯ ಹೇಳ್ತೀರಾ? ಗರ್ಭಗುಡಿಗೆ ಬರ್ಬೋದಾ, ಟ್ರೀಟ್ಮೆಂಟ್ ತಗೋಬೋದಾ, ಅದ್ರ ಬಗ್ಗೆ ಹೇಳಿ ಸರ್.
ಅವರು ಬೇರೆ ಯಾರೇ ಬಂದ್ರು ಒಂದ್ ಸ್ಟೆಪ್ ಇಲ್ಲಿ ಗರ್ಭಗುಡಿಗೆ ಎಂಟರ್ ಕೊಟ್ಟ ಮೇಲೆ ಅವ್ರಿಗೆ ಆಟೋಮೆಟಿಕ್ ಅವ್ರಿಗೆ ಗೊತ್ತಾಗುತ್ತೆ ಪಾಸಿಟಿವ್ ರಿಸಲ್ಟ್ ಯಾವ ತರ ಬರುತ್ತೆ ಅಂತ. ನಾವು ಹೇಳ್ತೀವಿ, ಆದ್ರೆ ಅವ್ರು ನಂಬೇಕಾದ್ರೆ ಒಂದ್ಸಲ ಬಂದು ವಿಸಿಟ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಸರಿಯಾಗಿ ಟ್ರೀಟ್ಮೆಂಟ್ ಸಿಗತ್ತೆ ಇಲ್ಲಿ.
ವಿಸಿಟ್ ಮಾಡಬೇಕು.
ಬೇರೆಯವ್ರಿಗಿಂತ ಇದ್ ಮಾಡಲ್ಲ, ಅಲಿಯಕ್ಕಾಗಲ್ಲ, ಸರಿಯಾಗಿ ವೇ ಅಲ್ಲಿ ಹೋಗ್ತೀವಿ ಅಷ್ಟೇ.
Super sir. So ಹೇಳಿ ಮ್ಯಾಮ್, ಸೊ 10 ವರ್ಷದಿಂದ ನೀವು ವೆಯ್ಟ್ ಮಾಡಿದ್ರಿ, ರಿಸಲ್ಟ್ ಬರುತ್ತೆ, ಟ್ರೀಟ್ಮೆಂಟ್ ತೊಗೊಂಡಿದ್ರೆ ಎಲ್ಲ ಆಯಿತು. ಸೊ ಇಲ್ಲಿ ಬಂದ್ರಿ, ಟ್ರೀಟ್ಮೆಂಟ್ ತಗೊಂಡ್ರಿ, ಸೊ ಇವತ್ತು ನಿಮ್ಮ ರಿಸಲ್ಟ್. ಓಕೆ, ಸೊ ಆ ಟೈಮ್ ನಿಮಗೆ ಹೇಗಿತ್ತು? ನಿಮಗೆ ಪಾಸಿಟಿವ್ ಅಂತ ಹೇಳಿದಾಗ ನೀವು ಹೇಗೆ ಫೀಲ್ ಮಾಡಿದ್ರಿ?
ಇಬ್ರು ಅಳ್ಕೋತ ಹೋಗಿದ್ವಿ ಖುಷಿದಿಂದ.
ಅಳಕ್ಕೆ ಶುರು ಮಾಡಿದ್ರಾ?
ಹಾ.
ಆಯ್ತು. ಫಸ್ಟ್ ಬಂದ ಕೂಡಲೇ ನಾವು ಬೋರ್ಡ್ ನೋಡ್ತಿದ್ದೀವಿ, ನಮ್ದು ಹೆಸರು ಯಾವಾಗ ಬರುತ್ತೆ ಅಂತ.
ಆ ಬೋರ್ಡ್ ಅಲ್ಲಿ ನಮ್ಮ ಹೆಸರು ಯಾವಾಗ ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ವಿ.
ಬೋರ್ಡ್ನಲ್ಲಿ
ಅದು At least ಒಂದ್ಸಲ ಬಂತು ಅಂದ್ರೆ ಎಷ್ಟೋ ಖುಷಿ ಆಯ್ತು.
Okay.
ಯಾಕಂದ್ರೆ ಜೀವನದಲ್ಲಿ ಮ್ಯಾರೇಜ್ ಆದ್ಮೇಲೆ ಮಗುಗೋಸ್ಕರ ಭಾರಿ ಇದು ಒಂದು ಇದಿರುತ್ತೆ, ಅದು ಖುಷಿ ಸಿಕ್ತು ಇಲ್ಲಿ ಬಂದ್ಮೇಲೆ.
Super sir. So ಆ ಬೋರ್ಡ್ ಅಲ್ಲಿ, ಪಾಸಿಟಿವ್ ಬೋರ್ಡ್ ಅಲ್ಲಿ ನಿಮ್ಮ ಹೆಸರು ನೋಡಿದ್ದು.
ಬೋರ್ಡ್ ಅಲ್ಲಿ ನಾವು ಬರ್ಬೇಕು ಅಂತ ವೇಟ್ ಮಾಡ್ತಾ ಇದ್ವಿ. ಲಾಸ್ಟ್ ಬಂತು.
ಸೊ ಬಂತು. So you happy with that ಅಲ್ವಾ?
ಬಂತು. ಹ್ಮ್.
ಖುಷಿಯಾಗಿದ್ದೀರಾ?
ಖುಷಿ.
ತುಂಬಾ ಖುಷಿ ಆಯ್ತು.
ಹ್ಮ್
ಓಕೆ, ಸೊ ಅದೇ ಖುಷಿಯಿಂದ ಇರಿ ಮ್ಯಾಮ್. ಅದೇ ಸಂತೋಷ ನಿಮಗೆ ಲೈಫ್ ಲಾಂಗ್ ಕಂಟಿನ್ಯೂ ಆಗಲಿ.
ಹ್ಮ್ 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 hmm Thank hmm hmm hmm.
GarbhaGudi ಕಡೆಯಿಂದ ಆಲ್ the best ಅಂತ ವಿಶ್ ಮಾಡ್ತಾ, have a successful pregnancy. ಒಂದು ಚಿಕ್ಕ ಟೋಕನ್ ಆಫ್ ಲವ್ ಇದೆ, ಡಾಕ್ಟರ್ ಅಪರ್ಣಾ ಅಂತ ರಿಸೀವ್ ಮಾಡ್ಕೊಳ್ಳಿ please.
Okay, thank you.
Thank you, thank you so much.
Congrats ಇಬ್ರಿಗೂ. ಎಲ್ಲಿ ಬೇಬಿ ಆಗ್ಲಿ.
Okay, thank you.
Thank you.
Just few words ಅಂದ್ರೆ, they were one of the difficult couple ಅಂತ ಹೇಳ್ಬೋದು.
Hmm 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 ಆಶಾ ಮ್ಯಾಮ್ ಜೊತೆ.
it's like ನನಗೊಂದು ಚಾಲೆಂಜ್ ತರ ಇತ್ತು ನಿಮ್ ಕೇಸ್ನ ಹ್ಯಾಂಡಲ್ ಮಾಡೋದು. ಫಸ್ಟ್ ಕನ್ಸಲ್ಟೇಷನ್ ನಾನು ನೋಡಿದ್ದು ಆಶಾ ಮ್ಯಾಮ್ ಜೊತೆಗೇನೆ. ಮೇಡಮ್ ಜೊತೆಗೆ ನೋಡಿ ಒಂದು ಬ್ರೀಫ್ ಆಗಿ ನಾವು ಪ್ಲಾನ್ ಮಾಡ್ಕೊಂಡ್ವಿ, ಯಾವ ತರ ಇವ್ರಿಗೆ ಟ್ರೀಟ್ಮೆಂಟ್ ಪ್ಲಾನ್ ಮಾಡ್ಕೋಬೇಕು ನಾವು ಅಂತ.
ಹ್ಮ್ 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 ಹ್ಮ್
ಇಂಪಾರ್ಟೆಂಟ್ ಅಂತಂದ್ರೆ ತುಂಬಾ ಚೆನ್ನಾಗಿ ಕೇಳಿಸ್ಕೊತಾ ಇದ್ರಿ ನೀವು.
ಹ್ಮ್ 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 ಹ್ಮ್
ಆಮೇಲೆ ಡೌಟ್ಸ್ ಏನೇ ಇದ್ರು ಕೇಳೋದು. ಈಗ ನಾನು ಏನೇ ಹೇಳಿದ್ರು ಅವ್ರಿಗೆ ಅರ್ಥ ಆಯ್ತಾ ಇಲ್ವಾ, ಚೆನ್ನಾಗಿ ಕೂತ್ಕೊಂಡು ಕೇಳಿಸ್ಕೊಂಡು ಅರ್ಥ ಮಾಡ್ಕೊಂಡು ಟ್ರೀಟ್ಮೆಂಟ್ ಪ್ರೊಸೀಡ್ ಆಗ್ತಿದ್ರು.
ಹ್ಮ್ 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 ಹ್ಮ್
ಸೊ ನಾವ್ ಪ್ಲಾನ್ ಮಾಡಿದ ತರ ಆಕ್ಚುಲಿ ಟ್ರೀಟ್ಮೆಂಟ್ ಚೆನ್ನಾಗಿ ಕೆಲಸ ಮಾಡ್ತು. ಫೈಬ್ರಾಯ್ಡ್ಸ್ ಇದನ್ನ ರಿಮೂವ್ ಮಾಡ್ಬೇಕಾಯ್ತು ನಾವು.
ಹ್ಮ್
ಅದಾದ್ಮೇಲೆ ಸಫಿಶಿಯಂಟ್ ಟೈಮ್ ಕೊಟ್ವಿ ಹೀಲ್ ಆಗ್ಲಿಕ್ಕೆ.
ಹ್ಮ್ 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 ಪ್ರಾಬ್ಲಮ್.
ಡಿಫಿಕಲ್ಟ್ ಆಕ್ಚುಲಿ, ಇವ್ರದ್ದು ಎಂಬ್ರಿಯೋ ಹಾಕೋದು ಅಷ್ಟು ಈಸಿ ಇರ್ತಿರ್ಲಿಲ್ಲ ಪಾಪ. ಅಷ್ಟು ಪೇನ್ ಎಲ್ಲ she actually tolerated, and I am really proud.
hmm hmm ಹ್ಮ್ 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 ಹ್ಮ್.
ನನ್ಗೊಂದು ಪ್ರೌಡ್ ಫೀಲಿಂಗ್ ಇದೆ that we are able to complete your journey.
Okay, okay, thank you,
Thank
Thank you, thank you so
thank
you, so much.
much.
you.
Thank you very much ma'am. Come back with babies. ಮಗು ಕರ್ಕೊಂಡು ಬನ್ನಿ, ನಾವೆಲ್ಲ ವೆಯ್ಟ್ ಮಾಡ್ತಾ ಇದೀವಿ, ಓಕೆನಾ?
Okay, ಮಗು ಜೊತೆ ಜೊತೆ. ಓಕೆ, ಬರ್ತೀವಿ.
ಹಾಂ,
So all the very best. Have a successful pregnancy.
hmm. Okay, okay,
Thank you so much.
thank
okay,
God bless.
Thank you.
okay, okay.
you.